ಸೈಲೆಂಟ್ ಆಗಿದ್ದೀನಿ ಅಂತ ವೈಲೆಂಟ್ ಆಗೋಕ್ ಬರಲ್ಲ ಅಂತಲ್ಲ, ಸೈಲೆಂಟ್ ಆಗಿದ್ದು ವೈಲೆಂಟ್ ಆಗಿ ಹೊಡೆಯೋ ಟ್ಯಾಲೆಂಟ್ ಇರೋನು ಅಂತ ಅರ್ಥ.
ಸೈಲೆಂಟ್ ಆಗಿದ್ದೀನಿ ಅಂತ ವೈಲೆಂಟ್ ಆಗೋಕ್ ಬರಲ್ಲ ಅಂತಲ್ಲ, ಸೈಲೆಂಟ್ ಆಗಿದ್ದು ವೈಲೆಂಟ್ ಆಗಿ ಹೊಡೆಯೋ ಟ್ಯಾಲೆಂಟ್ ಇರೋನು ಅಂತ.
ದಯವಿಟ್ಟು Malenadu Media subscribe ಮಾಡಿ.
ನಮಸ್ಕಾರ ವೀಕ್ಷಕರೇ, Malenadu Media YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಒಂದು ವಿಶೇಷವಾದ ವ್ಯಕ್ತಿಯನ್ನು ಪರಿಚಯ ಮಾಡಿಸ್ಕೊಡ್ತಿದ್ವಿ. ಇವರು ನಾಟಕ ರಂಗದಲ್ಲೂ ತಮ್ಮನ್ನು ತೋರಿಸ್ಕೊಂಡಿದ್ದಾರೆ, ಹಲವಾರು ಡ್ಯಾನ್ಸ್ ಪ್ರೋಗ್ರಾಮ್ಗಳನ್ನ ಕೊಟ್ಟಿದ್ದಾರೆ, ಜೊತೆಗೆ ಉತ್ತಮವಾದ ಸಿಂಗರ್ ಕೂಡ ಹೌದು. ಜೊತೆಗೆ ಎಲ್ಲದಕ್ಕಿಂತ ಜೊತೆಗೆ ಯಕ್ಷಗಾನ ಆದಂತ ದೊಡ್ಡ ಕಲೆಯನ್ನು ತಮ್ಮನ್ನು ತೊಡಸ್ಕೊಂಡು ಹಲವಾರು ಹಲವಾರು ಕಲೆಗಳನ್ನು ಮೈಗೂಡಿಸ್ಕೊಂಡಂತಹ ಯಲ್ಲಾಪುರದ ಯೋಗೇಂದ್ರ ಗೌಡ ಅವರು ನಮ್ಮ ಜೊತೆಗಿದ್ದಾರೆ. ನಿಮ್ಮ ಕಿರುಪರಿಚಯನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ನಮಸ್ಕಾರ. ಫಸ್ಟ್ ಆಫ್ ಆಲ್ ನಿಮಗೂ ನಮ್ಮ ಕಡೆಯಿಂದ ಒಂದು ನಮಸ್ಕಾರ ಸರ್. ನಮ್ಮ ಪರಿಚಯ ಅಂದರೆ ನನ್ನ ಹೆಸರು ಯೋಗೇಂದ್ರ ಚನ್ನಪ್ಪ ಗೌಡ. ನಮ್ಮ ಗ್ರಾಮ ಬಂದು ಗೇರಾಳ್ ಅಂತ, ಯಲ್ಲಾಪುರ ತಾಲೂಕು. ನಾವು ಹುಟ್ಟಿದ್ದು ಯಲ್ಲಾಪುರದಲ್ಲೇ. ನಮ್ಮ ತಂದೆ ತಾಯಿ ಮೋಹಿನಿ ತಾಯಿಯವರು, ತಂದೆ ಚನ್ನಪ್ಪ ಗೌಡ ಅಂತ. ಇವರ ಮೊದಲನೇ ಮಗ ನಾನು. ಈಗ ನನಗೆ ಮೂವತ್ತು ಮೂವತ್ತು ವರ್ಷ ಈಗ.
ಹ್ಮ್
ನಮ್ಮ ಊರಲ್ಲಿ ಈಗ ಓದೋರು ಇರ್ತಾರೆ, ಓದದೇ ಇದ್ದವರು ಇರ್ತಾರೆ. ಅವ್ರ ಜೊತೆ ಓದೋರ್ ಜೊತೆನೂ ಓದದೇ ಇದ್ದವ್ರ ಜೊತೆನೂ ಎಲ್ಲರ ಜೊತೆ ಸಮವಾಗಿ ಏನೋ ಒಂದು ಹುಟ್ಟಿದ ಮೇಲೆ ಏನೋ ಒಂದು ಮಾಡಬೇಕು ಅಂತ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ.
ಇಂದಾಗಿ ಯಕ್ಷಗಾನದಲ್ಲೂ ನಿಮ್ಮನ್ನು ತೋರಿಸ್ಕೊಂಡಿದ್ದೀರಾ. ಎಲ್ಲೆಲ್ಲಿ ಪ್ರೋಗ್ರಾಮ್ಗಳು ಕೊಟ್ಟಿದ್ರೆ, ಯಾವ ಯಕ್ಷಗಾನ ಮಾಡಿದಿರ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದಾ?
ಹಾ, ನಾನೀಗ ಮಾಡ್ದಾಗಿಂದ ಅಂದ್ರೆ ಈಗ ನಮ್ಮ ಊರಲ್ಲಿ ಆ ಬಿಸ್ಕೋಡ್ ಗ್ರಾಮದಲ್ಲಿ ಮಾಡಿದ್ದೀನಿ ಒಂದು ಜಾತ್ರಾ, ವೀರಾಂಜನೇಯ ಜಾತ್ರಾ ಫಂಕ್ಷನ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ದು ಕರ್ಕಿನ ಹಳ್ಳಿ ಅಂತಿದೆ, ಅಲ್ಲಿ ನಾನು ಪಾತ್ರವನ್ನು ಮಾಡಿದ್ದೀನಿ.
ಹ್ಮ್
ಅಲ್ಲಿಂದ ಕುಚ್ಗಾಮ್ ಅಂತ ಊರಿದೆ, ಅಲ್ಲಿ ಪಾತ್ರ ಮಾಡಿದ್ದೀನಿ.
ಹ್ಮ್
ಆಮೇಲೆ ಬೀರ್ಗದ್ದೆ ಅಂತ ಊರಿದೆ, ಇಲ್ಲಿ ಅವ್ರ ಇಡಗುಂದಿ ಪಂಚಾಯತ್, ಅಲ್ಲೊಂದು ಅಲ್ಲೂ ಕೂಡ ಪಾತ್ರವನ್ನು ಮಾಡಿದ್ದೀನಿ.
ಹ್ಮ್
ಇನ್ನು ದೋಣ್ಗಾರಲ್ಲಿ ಪಾತ್ರವನ್ನು ಮಾಡಿದ್ದೀನಿ. ಹೀಗೆ ಈ ಊರಲ್ಲಿ ಪ್ರತಿ ವರ್ಷ ನನ್ನ ಕೈಯಲ್ಲಿ ಅವರು ಒಂದು ಪಾತ್ರ ಸಿಕ್ತು ಅಂತ ಯಾವುದೇ ಪಾತ್ರ ಆದ್ರೂ ಸಹ ಹೋಗಿ ಮಾಡೇ ಬರ್ತೀನಿ, ಖುಷಿಯಿಂದ ಮಾಡ್ಬರ್ತೀನಿ.
ಹಾ ಮಾಡ್ಬೋದು. ಹಾ. ಈಗ ನೀವು ನಾಟಕದಲ್ಲಿ ಹಲವಾರು ಕಡೆ ಪ್ರೋಗ್ರಾಮ್ ಮಾಡ್ತೀರಾ, ಹಲವಾರು ಇದು ಮಾಡ್ತೀರಾ, ಅದಕ್ಕೆ ಟ್ರೈನಿಂಗ್ ಅಂತ ಏನಾದ್ರು ತಗೊಂತೀರಾ ಹೇಗೆ?
ಇಲ್ಲ ಸರ್, ನನ್ ಕೆಲವರಿಗೆ ಅದು ಹುಟ್ಟದಾಗಿಂದಾನೇ ಏನೋ ಒಂದಿರುತ್ತೆ ಅಂತಲ್ಲ.
ಹಾ.
ಇವತ್ತಿಗೂ ಹೇಳ್ತೇನೆ, ಯಾವುದೇ ಟ್ರೈನಿಂಗ್ ಸೆಂಟ್ರಲ್ಲಿ ನಾನು ಮಾಡಿ ನನಗೆ ಕಲ್ತಿಲ್ಲ. ನಾನು ಹೆಮ್ಮೆಯಿಂದ ಹೇಳ್ಕೊಂತೇನೆ, ನಾನು ಯಾರ್ದಾದ್ರು ಟಿವಿಯಲ್ಲಿ ನೋಡಿ, ಹೀಗೆ ಯೂಟ್ಯೂಬಲ್ಲಿ ಬಂದಂತ ಅವ್ರದ್ದೆಲ್ಲ ನೋಡಿ ಹೀಗೆ ಮಾಡಿದ್ರೆ ಹೇಗೆ ಹೇಗೆ, ನಾನು ಅದರಲ್ಲಿ ಅದೇ ನನಗೆ ಗುರು.
ಹ್ಮ್ ಹ್ಮ್
ಮುಂದ್ಗಡೆ ಯಾರೇನು ಯಕ್ಷಗಾನ ಮಾಡುವಾಗಲೂ ಕಲಿಯುವಾಗಲೂ ಸಹ ನನ್ನ ಜೊತೆ ಕಲ್ತೋರು ಏನು ಕುಣ್ದಿರ್ತಾರಲ್ಲ, ಅವ್ರು ಅವ್ರನ್ನ ನೋಡೇ ನಾನು ಕಲ್ತಿದ್ದು.
ಹ್ಮ್ ಅದೇ ನೋಡಿ ಸ್ಟೆಪ್ಗಳು. ಹಾ,
ನಾನು ಯಾವುದೇ ಕ್ಲಾಸಿಗೆ ಹೋಗ್ಲಿಲ್ಲ, ಯಾವುದೇ ಇದಿಲ್ಲ, ಎಲ್ಲ ನನ್ ನಾನೇ ಸ್ವಯಂ ಪ್ರಯತ್ನ ಮಾಡ್ತಾ ಇರೋದು ಸರ್.
ಸ್ವಯಂ ಪ್ರಯತ್ನ ಇದೆ. ಹ್ಮ್
ಅದರಿಂದ ಏನಾದ್ರೂ ಒಂದು ಮಾಡ್ಬೇಕು ಚಿತ್ರರಂಗದಲ್ಲಿ, ಸಿನಿಮಾ ರಂಗದಲ್ಲಿ ಹೋಗ್ಬೇಕು ಅಂತ ಒಂದು ಏನಿದೆ ಅಂದ್ರೆ ಕೆಲಸ ಮಾಡ್ಬೇಕು ಹೇಳುವಂಥದ್ದೊಂದು ಆಸೆ ಇದೆ.
ಹ್ಮ್ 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 ಸಿನಿಮಾ ರಂಗದಲ್ಲಿ ತೊಡ್ಸ್ಕೋಬೇಕು ಅನ್ನೋದು, ಮುಂದಿನ ದಿನಗಳು ತೊಡ್ಸ್ಕೋಬೇಕು ಅನ್ನೋದು ಇದೆ.
ಯಾಕಂತಂದ್ರೆ ಹಳ್ಳಿ ಹೌದು ಹೌದು ಯಾಕಂತಂದ್ರೆ ಹಳ್ಳಿಯಲ್ಲಿರೋ ನಾನು ಒಬ್ಬ ಯಕ್ಷಗಾನ ಕಲಾವಿದನಾಗಿ ಬೆಳೀತಾ ಇರುವಂತವನು, ಕಲಿತಾ ಇರುವಂತವನು ಅಂತವನು ಚಿತ್ರರಂಗದಲ್ಲಿ ಹೋಗಿ ನಮ್ಮ ಕರ್ನಾಟಕದ ಗಂಡು ಕಲೆಯದು ಒಬ್ಬ ಹುಡುಗ ಚಿತ್ರರಂಗಕ್ಕೆ ಬಂದಿದ್ದಾನೆ ಅಂತ ಹೇಳ್ಕೊಟ್ರೆ ಅದೆಷ್ಟು ಖುಷಿ ಆಗುತ್ತೆ. ನಮ್ಮ ಕನ್ನಡ ನಾಡಿನ ಗಂಡು ಕಲೆ ಸರ್. ಅದಕ್ಕೋಸ್ಕರ ನನ್ನದೇ ಒಳಗಡೆ ಕೆಲವೊಂದು ಇದೆ, ಅದನ್ನ ಮುಂದಿನದಲ್ಲಿ ಮಾಡ್ಬಿಟ್ಟು ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ.
ಆ, ಮ- ಮುಂದೆ ಟ್ರೈನಿಂಗ್ ಅಥವಾ ಯಾವ್ದಾದ್ರು ಪ್ರೋಗ್ರಾಮ್ಗಳಿಗೆ ನೀವು ಏನಾದ್ರು ನಿಮ್ಮನ್ನ ತೊಡ್ಸ್ಕೊಂಡಿದ್ರೆ ಹೇಗೆ?
ಆಂಕರಿಂಗ್ ಮಾಡಿದ್ದೀನಿ.
ಹೌದಾ?
ಹೌದು, ನಾನು ಬಿ ಎಚ್ ಎಂ ಕಾಲೇಜಲ್ಲಿ ಬೆಂಗಳೂರಲ್ಲಿ ಕಲಿತಾ ಇರುವಾಗ ಅವಾಗ ನಾನು ಅಲ್ಲಿಂದ ಆಂಕರ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಊರಲ್ಲಿ ಯಾವುದೇ function, tournament, cricket tournament, volleyball tournament, ಅಲ್ಲಿಂದ ಈ ಯಕ್ಷಗಾನ ಕಾರ್ಯಕ್ರಮ ಆಗಲಿ, ಹೀಗೆ ಯಾವುದೇ ಒಂದು ಸಮಾವೇಶ ಆಗಲಿ, ಅದ್ರಲ್ಲಿ ನಾನು ಆಂಕರಿಂಗ್ ಮಾಡಿದ್ದೀನಿ ಮಾಡಿದ್ದೀನಿ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಆಂಕರಿಂಗ್ ಇದ್ರೂ ಮಾಡ್ತೀರಾ? ಆಯ್- ಹ್ಮ್
ಅಲ್ಲಿವರೆಗೂ ಮಾಡಿ ಚೆನ್ನಾಗಿ ಮಾಡಿದೀಯ ಅಂತಾನೆ ಇಲ್ಲಿವರೆಗೂ ಒಂದು ಆಶೀರ್ವಾದ ಇದೆ.
ನಿಮ್ಮನ್ನ ನಾನು ಮಾತಾಡ್ಸ್ತಾ ಹೋದಾಗ ಗೊತ್ತಾಯ್ತು ನಿಮ್ಮಲ್ಲಿ ಇರೋ ಟ್ಯಾಲೆಂಟ್ಗಳು ಒಂದೊಂದೇ ಹೊರಗಡೆ ಬರ್ತಿದೆ ಅಲ್ಲೋ. ಅಷ್ಟು ಸುಮಾರಷ್ಟು ನಾಟಕ, ಡ್ಯಾನ್ಸ್, ಸಿಂಗಿಂಗ್ ಎಲ್ಲದೂ ಇದೆ. ಆಮೇಲೆ ಹ್ಮ್
ಓಕೆ, ಪ್ರಯತ್ನ ಮಾಡ್ತೇನೆ. ಎದೆ ಮೇಲೆ ಬರ್ಕೊಂಡೆ ನಮ್ಮ ಹುಡುಗಿ ಹೆಸರು, ಕೊನೆಗೆ ಹಚ್ಬಿಟ್ಟು ಹೋದ್ಲು ಮಣ್ಣಿನ ಕೆಸರು, ಗೋಮಾತೆ ಕೊಡ್ತಿಲ್ಲ ತಿನ್ನೋಕೆ ಮೊಸರು, ಕಾಡಲ್ ಕುಂತ್ ನೋಡು ಎಲ್ಲೆಲ್ಲೋ ಹಸಿರು, ಕೊನೆಗೆ ನಮಗ್ ಬಂದಿದ್ದು ಊರ್ ತುಂಬಾ ಹೆಸರು.
Wow, super. ನೋಡಿ, ಒಂದ್ ಎರಡ್ ನಿಮಿಷ ನಾವು ಇಲ್ಲಿ ಫಾರೆಸ್ಟ್ ಜಾಗದಲ್ಲಿ ಇದೀವಿ, ಅಲ್ಲೇ ಒಂದು ರ್ಯಾಂಪ್ ಸಾಂಗ್ ಅನ್ನ ತಿಳಿದ ಮಟ್ಟಿಗೆ ತಯಾರು ಮಾಡಿದ್ರೆ. ವ್ಯವಸ್ಥೆಗಳು ಬೇಕು, ಸರಿಯಾಗಿ ಒಂದು ಪ್ಲಾನಿಂಗ್ ಇರ್ಬೇಕು, ಟೈಮ್ ಟೈಮ್ ಆಗುತ್ತೆ.
ಹೌದೌದು.
ಬಟ್ ನಾನು ಇಲ್ಲೇ ಒಂದು ಹೇಳಿ ಒಂದು ವೀಕ್ಷಕರಿಗೆ ಹೇಳಿ ಅಂದಾಗ ಇಲ್ಲೇ ಒಂದು ರೆಡಿ ಮಾಡಿ ಹೇಳಿದ್ದು ನಿಜವಾಗ್ಲೂ ಒಂದು ನಿಮ್ಮ ಟ್ಯಾಲೆಂಟೆಡ್ ಅನ್ನ ತೋರಿಸುತ್ತೆ. ಆಮೇಲೆ ನೀವು ಎಲ್ಲಿ ನಾಟಕ ಇರ್ಬೋದು ಮತ್ತೆ ಧಾರಾವಾಹಿ ಅಥವಾ ಫಿಲ್ಮ್ ಇಂಡಸ್ಟ್ರಿ ಬೆಳಿಬೇಕು ಅಂತ ಹೇಳ್ತಿದ್ರ, ಅಲ್ಲಿ ಯಾವ ರೀತಿ ಹೆಂಗೆ ಅದಕ್ಕಾಗಿ ಟ್ರೈನಿಂಗ್ ತಗೊಂತಿದ್ರೆ ಹೇಗೆ?
ಅದಕ್ಕೆ ಟ್ರೈನಿಂಗ್ ಅಂತಂದ್ರೆ ನಾನು ನನಗೆ ಫಸ್ಟ್ ಐಡಿಯಾ ಇರಲಿಲ್ಲ. ನವರಸ ನಟನಾ ಅಕಾಡೆಮಿ ಅಂತ ಸಂಸ್ಥೆಯಲ್ಲಿ ಸೇರ್ಕೊಂಡೆ ನಾನು ಸ್ಟೂಡೆಂಟ್ ಆಗಿ.
ಹ್ಮ್
ಅಲ್ಲಿ ಮಾಡಿದೆ ನಾನು, ಒಂದು ಆರು ತಿಂಗಳು ಕೋರ್ಸ್ ಇತ್ತದು, ಮಾಡ್ತಾ ಹೋದೆ.
ಹ್ಮ್
ಆಮೇಲೆ ಅಲ್ಲಿಂದ N S D, National School of Drama ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟ್ ಸಂಸ್ಥೆಯಲ್ಲಿ ಅಪ್ಲಿಕೇಶನ್ ಹಾಕ್ತೀನಿ, ಸೆಲೆಕ್ಟ್ ಆಗ್ತೀನಿ.
Select, very good.
Select ಆಗಿ ಫೈನಲ್ ರೀಚ್ ಆಗ್ತೀನಿ. ಕೈಯಲ್ಲಿ ತುತ್ತಿರುತ್ತೆ, ತಿನ್ನೋ ಅಷ್ಟರಲ್ಲಿ ಕೊರೋನಾ ಅನ್ನೋದೊಂದು ಬಂದಿರುತ್ತೆ.
ಓ ಬ್ಯಾಡ್ ಲಕ್.
ಅಲ್ಲಿಗೆ ಪೆಂಡಿಂಗ್ ಆಯ್ತು, ಮತ್ತೆ ನನಗೆ ಹೋಗಕ್ ಆಗ್ಲಿಲ್ಲ.
ಹ್ಮ್
ಇಲ್ಲಿ ಪ್ರಯತ್ನ ಅಂತೂ ಮಾಡಿದ್ದೇನೆ.
ಹ್ಮ್
ಅಲ್ಲಿ ಹೋದಾಗ ಒಂದು ಐಡಿಯಾ ಸಿಕ್ತಾ ಏನ್ ಮಾಡ್ಬೋದು ಅಂತ. ಹೀಗೆ ಈಗ ನನ್ನ ಜೊತೆ ಕಲ್ತವ್ರು, ನವರಸ ನಟನೆ ಕಲ್ತವ್ರು ಶಾರ್ಟ್ ಮೂವಿ ಮಾಡ್ತಾ ಇದ್ದಾರೆ.
ಹ್ಮ್
ಆ ನಿತಿನ್ ಗೌಡ ಅಂತ ಅವನು ಒಳ್ಳೆ, ಅಲ್ಲಿಂದ ಲಿಂಗು ಬೀಟಿ ಅಂತ ಇದ್ದಾನೆ.
ಹ್ಮ್ ಹ್ಮ್
ಮತ್ತೆ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿದ್ದಾರೆ ಯಾವ್ದ್ರಲ್ಲಿ ಅಂದ್ರೆ ಕ್ಷೇತ್ರಪತಿ ಯಾವ್ದೋ ಬಂತು, ಅದರಲ್ಲಿ ನಾರಾಯಣ್ ಬಡಿಗರ್ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಶಿವಣ್ಣಂದು ಟಗರು ಮೂವಿಯಲ್ಲಿ ಶಿವು ಅಂತ ಬೆಳಗಾವದವರಿದ್ದಾನೆ, ನಂದು ರೂ ನಮ್ ಜೊತೆಗೆ ರೂಮ್ಮೇಟ್, ಅವನ್ ಕೂಡ ಟಗರು ಮೂವಿಯಲ್ಲಿ ಡಾಲಿ ಧನಂಜಯನ್ ಜೊತೆ ಮಾಡಿದ್ದಾನೆ.
ಓಕೆ, ನಿಮ್ಮ ಜೊತೆಗೆ ಕಲ್ತವ್ರು. ಹ್ಮ್ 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 ಮಾಡಿದೆ.
ಈಗ ಖುಷಿ ಆಗುತ್ತೆ ನಮ್ ಫ್ರೆಂಡ್ಸ್ ಮಾಡಿದಾರಲ್ಲ ಅವರಿಗೆಲ್ಲ.
ಹೌದು.
ಫಸ್ಟ್ ನಾನು ಎಲ್ಲಾದ್ರೂ ಒಂದ್ ಕಡೆ ರೀಚ್ ಆಗ್ತೀನಿ, ನಾನು ಒಳ್ಳೆ ಸೆಲೆಕ್ಟ್ ಆಗ್ತೀನಿ ಎಲ್ಲದಕ್ಕೂ ಅಂತ ಅವ್ರ ಆಸೆ ಇತ್ತು.
ಅವ್ರ ಓಕೆ.
ಬಟ್ ಅದಾಗ್ಲಿಲ್ಲ, ಯಾಕಂದ್ರೆ ಹೌದು
ಹ್ಮ್ ಜೊತೆಗೆ ಅದೃಷ್ಟ ಇರ್ಬೇಕು. ಮತ್ತೆ ನನ್ಗೆ ಗೊತ್ತಿದ್ದಂಗೆ ಆ, ಮ- ಮೈಸೂರು, ಮಂಡ್ಯ ಆ ಕಡೆಯವರಿಗೆ ಅವಕಾಶಗಳು ಸ್ವಲ್ಪ ಜಾಸ್ತಿ ಸಿಗತ್ತೆ. ಆ, ನಮ್ಮ ಇಲ್ಲಿ ಉತ್ತರ ಕನ್ನಡ ಡಿಸ್ಟಿಕ್ಕಿಗೆ ಸ್ವಲ್ಪ ಅವಕಾಶಗಳು ಸಿಗುತ್ತೆ.
ಹೌದು
ಅದು ಹಳ್ಳಿಗೆ ಗ್ರಾಮೀಣ ಪ್ರತಿಭೆ ಅಂದ ತಕ್ಷಣ ಅದು ನಾವು ಅಲ್ಲಿಗೆ ರೀಚ್ ಆಗೋದೇ ಸ್ವಲ್ಪ ಟೈಮ್ ಆಗ್ಬಿಡುತ್ತೆ.
ಹೌದು ರೀಚ್ ಕಷ್ಟ ಆಗುತ್ತೆ, ನಮ್ಮನ್ನಲ್ಲಿ ಕರ್ಕೊಂಡು ಹೋಗೋರು ಯಾರು ಇರುದಿಲ್ಲ, ಅದ್ರ ಬಗ್ಗೆ ಐಡಿಯಾ ಗೊತ್ತಿರುದಿಲ್ಲ, ನಾವೇ ಹುಡುಕಿ ತಗೊಂಡು ಹೋಗ್ಬೇಕು.
ಹ್ಮ್ ಗೊತ್ತಿರಲ್ಲ ಅದು. ಹ್ಮ್ ಹ್ಮ್
ಬಟ್ ಏನೋ ಒಂದು ಹುಡುಕಿ ಇಷ್ಟು ಏನೋ ಒಂದು ಮಾಡ್ತಾ ಇದ್ದೀನಿ, ಆ ಪ್ರಯತ್ನಕ್ಕೆ ಒಂದಲ್ಲ ಒಂದಿನ ಫಲ ಸಿಕ್ಕೇ ಸಿಗುತ್ತೆ ಅನ್ನುವಂತ ನಂಬಿಕೆ.
ಪ್ರಯತ್ನವಂತೂ ಮಾಡ್ತಾ ಇದ್ದೀರಾ ಅಂತ ಸಿಕ್ಕೇ ಸಿಗುತ್ತೆ. ಹ್ಮ್
ಆ ನಂಬಿಕೆ ಆದ್ರೆ ನಾನು ಕಷ್ಟ ಕಾಲದಲ್ಲಿ ಏನು ನನಗೆ ಸಹಾಯ ಮಾಡಿದಾರಲ್ಲ ಅವರಿಗೆ ನಾನು ಸಹಾಯ ಮಾಡಬೇಕು, ನನ್ನ ಹಾಗೆ ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ನಾನು ಸಹಾಯ ಮಾಡಬೇಕು ಹೇಳುದು ನಂದು ದೊಡ್ಡ ಉದ್ದೇಶ.
ಉದ್ದೇಶ ಇದೆ.
ಒಂದೊಂದು ಟೈಮಲ್ಲಿ ಬೆಂಗಳೂರಲ್ಲಿ ನಾನು ಇದ್ರೂ ಕೂಡ ಕೆಲಸ ಮಾಡಿಕೊಂಡು ತಿನ್ಲಿಕ್ಕೆ ಊಟ ಸಿಗುದಿಲ್ಲಾಗಿತ್ತು.
ಹ್ಮ್ ಹ್ಮ್
ಅಂದ್ರೆ ಆ ಥರನೇ ಆಗ್ತಿತ್ತು ನಮ್ಗೆ, ಕ್ಲಾಸಿಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್
ಹಾಗೆ ನಮ್ಮ ರೂಮ್ಮೇಟ್ ಇದ್ದವರೆಲ್ಲ ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಹ್ಮ್
ಇವತ್ತಿಗೂ ಅವರು ನಿನ್ ಬಾ, ನಿನ್ಗೆ ನಮ್ ಕೈಲಾಗದ ಹೆಲ್ಪ್ ಮಾಡ್ತೇವೆ ಅಂತ ಅಂತ ಹೆಲ್ಪ್ ಇದ್ಬಿಟ್ರೆ ಒಂದೊಂದು ಮೆಟ್ಲು ಹತ್ತುವಂತ.
ಹತ್ತುವಂತ.
ಅದೇ ಲವ್ ಮಾಕ್ಟೇಲ್ ಅಂತ ಒಂದು ಮೂವಿ ಬಂತು, ಅದರಲ್ಲಿ ರಚನಾ ಇಂದೇರ್ ಅಂತ ಒಬ್ರು ಫಸ್ಟ್ ಮೂವಿ ಅವ್ರದ್ದು, ಅವರು ಕೂಡ ನಾವು ಜೊತೆಗೆ ಬ್ಯಾಚ್ ಅಲ್ಲಿ ಜೊತೆಗೆ
ಹ್ಮ್ ಹೌದು. ಹ್ಮ್ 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 ಬ್ಯಾಚಲ್ಲಿ ಇದ್ದು ಅಂತ. ಹ್ಮ್ ನಿಮ್ ಜೊತೆ ಏನ್ ಕಲ್ತಿದಾರೆ ಅವರೆಲ್ಲ ಒಳ್ಳೊಳ್ಳೆ ಪೋಸ್ಟ್ಗಳಿಗೆ ಹೋಗಿ ಒಳ್ಳೊಳ್ಳೆ ಆಕ್ಟಿಂಗ್ ಅಥವಾ ಒಳ್ಳೊಳ್ಳೆ ಫಿಲ್ಮ್ಗಳು ಮಾಡ್ತಾ ಇದಾರಲ್ವಾ?
ಈಗ ಈಗ ಒಳ್ಳೆ ನಮ್ ಗಣೇಶ್ ಸರ್ ಜೊತೆ ಮಾಡಿದ್ರು, ಮತ್ತೆ ನಮ್ಮ ಕಾಂತಾರ ಮೂವಿ ಸರ್ ಬಂದ್ರಲ್ಲ, ನಮ್ಮ ಶೆಟ್ಟಿ ಸರ್ ಅವ್ರ ಜೊತೆ ಎಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ ಹಾ
ಹಾಗೆ ಅಂದ್ರೆ ನಮ್ ಜೊತೆಯವ್ರು ಹಂಗ ಆತರ ಬೆಳೆದಾಗ ನಮ್ಗೆ ಹೇಳ್ಕೊಳ್ಲಿಕ್ಕೆ ಒಂಥರ ಖುಷಿ.
ಬೆಳೆದು ಅಲ್ಲ ನಿಮ್ಗೆ ಅವಕಾಶಗಳು ನಿಮ್ ಅಲ್ಲ ನಿಮ್ಗೆ ಅವಕಾಶ ಸಿಕ್ಕರೆ ನೀವು ಆ ಲೆವೆಲ್ ಬೆಳಿತಿದ್ರಿ ಅನ್ಸುತ್ತಲ್ಲ?
ಅವಕಾಶ ಸಿಕ್ಕಿದ್ರೆ ಜನರಿಗೆ ನಮ್ಮ ಒಂದು ನಟನೆನೋ ಅಥವಾ ನಮ್ಮ ಗುಣನೋ ಇಷ್ಟ ಆಗ್ಬಿಟ್ರೆ ಅವ್ರು ಒಂದ್ಸಲ ಚಪ್ಪಾಳೆ ಹಾಕ್ಬಿಟ್ರೆ ರಪ್ಪಂತ ಮೇಲೆ ಹೋಗ್ಬಿಡ್ತಾರೆ.
ಹ್ಮ್ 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 ಹಾ ಹೌದು, ಅವಕಾಶಗಳು ಸಿಗ್ಬೇಕಷ್ಟೆ.
ಅವಕಾಶಗಳು ಸಿಗ್ಬೇಕಷ್ಟೆ. ಆ ಅವಕಾಶಕ್ಕೆ ನಮ್ಗೇನಾಗ್ತದೆ, ನಾವು ಬೆಂಗಳೂರು ಹೋದ್ರೆ ಅವಕಾಶಕ್ಕೋಸ್ಕರ ಹೋಗ್ತಾ ಇದ್ರೆ ಅಲ್ಲಿ ಉಳ್ಕೊಳ್ಳೋದು ಕಷ್ಟ, ಹೀಗೆ ಎಲ್ಲ ಇರ್ತದೆ.
ಮನೆ ಪರಿಸ್ಥಿತಿಗಳು ನೋಡ್ಬೇಕು,
ಮನೆ ಪರಿಸ್ಥಿತಿ ನೋಡು, ಇದೆಲ್ಲವನ್ನ ಜೊತೆಗೂಡ್ಸ್ಕೊಂಡು ನಾನು ಈ ಕಲೆಗೆ ಏನಾದ್ರೂ ಒಂದು ಮಾಡ್ಬೇಕು ಹೇಳುವಂತ ಆಸೆಯಲ್ಲಿ ಇದ್ದೇನೆ.
ಆಸೆ ಅಂತ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೊಂದು ಜನ ಟ್ಯಾಲೆಂಟೆಡ್ ಇದ್ದಾರೆ. ಆದ್ರೆ ಅವರಿಗೆ ಗುರುತಿಸಿ ಅವ್ರನ್ನ ಬೆಳೆಸುವಂತ ಕೆಲಸಗಳು ಆಗ್ತಾ ಇಲ್ಲ. ಯಾಕಂದ್ರೆ ಅವ್ರನ್ನ ಹಳ್ಳಿಗಡೆ ಅಥವಾ ಇದ್ರೆ ಅವರಿಗೆ ಅವ್ರನ್ನ ಅವಕಾಶಗಳು ಸಿಗೋದು ಬಹಳ ಕಡಿಮೆ. ಅದೇ ಇವರು ಬೆಂಗಳೂರಲ್ಲಿ ಅಥವಾ ಯಾವ್ದೋ ಒಂದು ದೊಡ್ಡ ಸಿಟಿಲಿ ಇದ್ದಿದ್ರೆ ಇವರ ಟ್ಯಾಲೆಂಟ್, ಇವ್ರನ್ನ ಅವಕಾಶಗಳು ತೋರಿಸ್ಕೊಳ್ಳಿಕ್ಕೆ ಹಲವಾರು ವೇದಿಕೆಗಳು ಸಿಗ್ತಾ ಇತ್ತು, ಬೇಗ ಬೆಳೀತಾ ಇದ್ರು. ಅವ್ರು ಹೇಳ್ತಿದ್ರು ಅವ್ರ ಜೊತೆಗೆ ಯಾರೊಬ್ರು ಆಕ್ಟ್ ಮಾಡಿದವ್ರಿಗೆ ಫಿಲ್ಮ್ ಇಂಡಸ್ಟ್ರಿಲಿ ಇದ್ದರು, ಹೀರೋಯಿನ್ ಆಗಿದ್ರು ಅಂತ ಹೇಳಿದ್ರು. ಅದೇ ರೀತಿ ಎಲ್ಲರೂ ನಮ್ಮ ಹಳ್ಳಿ ಪ್ರತಿಭೆನ ಬೆಳೆಸುವಂತ ಕೆಲಸ ಎಲ್ಲರಿಗೂ ಆಗ್ಬೇಕಂತ ನಾನು ಈ ಟೈಮಲ್ಲಿ ಕೇಳ್ಕೊಂತೀನಿ. ನಿಮ್ಮ ಪ್ರಕಾರ ಹೇಳೋದಾದ್ರೆ ಹಳ್ಳಿ ವೀಕ್ಷಕ ಕಲಾವಿದರಿಗೆ ಯಾವ ರೀತಿ ಅವಕಾಶ ಸಿಗ್ತದೆ ಅಂತ ಹೇಳ್ಬೋದಾ?
ಹಳ್ಳಿಯವರಿಗೆ ಅವಕಾಶ ಅಂತಂದ್ರೆ ಕೆಲವಷ್ಟು ಏನಾಗ್ತದೆ ಸರ್, ಹಳ್ಳಿಯವರಿಗೆ ಸಿಟಿ ಕಡೆ ಏನ್ ನಡೀತದೆ, ಯಾವ ರೀತಿ ಅವಕಾಶಗಳನ್ನು ಮಾಡ್ಕೊಂತಾರೆ ಅನ್ನುವಂತ ಅರಿವು ಸ್ವಲ್ಪ ಕಡಿಮೆ ಆಗ್ಬಿಡ್ತದೆ. ಯಾಕಂದ್ರೆ ಅದ್ರ ಬಗ್ಗೆ ಐಡಿಯಾ ಇರುವುದಿಲ್ಲ.
ಹೌದು ಹೌದು,
ಆ ಐಡಿಯಾ ನಮ್ಗೆ ಸಿಗ್ಬೇಕಂತಂದ್ರೆ ನಿಮ್ಮಂತವ್ರು ಬಂದು ನಮ್ಗೆ ಈ ತರ ಒಂದು ಇಂಟರ್ವ್ಯೂ ಮಾಡಿ ನಾಲ್ಕು ಜನರ ಬಗ್ಗೆ ಬಗ್ಗೆ ನಮ್ಮ ಬಗ್ಗೆ ತಿಳಿಸಿದಾಗ ಅವಾಗ ಮತ್ತೊಂದು ನಾಲ್ಕು ಜನ ನಮ್ಮನ್ನ ಪರಿಚಯ ಮಾಡ್ತಾರಲ್ಲ, ಅವಾಗ ಅಲ್ಲಿ ಜನರಲ್ ನಾಲೆಜ್ ಅನ್ನೋದು ಆಗ್ತದೆ. ಆಕ್ಚುಲಿ ಈ ವಿಷಯದಲ್ಲಿ ನೀವು ಅಷ್ಟು ದೂರಿಂದ ಸುಮಾರು ನೂರಿಪ್ಪತ್ತು ಕಿಲೋಮೀಟರ್ದಿಂದ ಬಂದು ನನ್ನ ಇಂಟರ್ವ್ಯೂಗೆ ಬಂದಿದ್ದೀರಿ Malenadu Media, ನಿಮ್ಗೆ ತುಂಬಾ ಧನ್ಯವಾದ ಸರ್. ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತೇನೆ. ನಿಮ್ಮ ಮೀಡಿಯಾ ಮುಖಾಂತರ ಹೇಳ್ಬೇಕಂತಂದ್ರೆ ಹಳ್ಳಿಯವರಿಗೂ ಕೂಡ ಅವಕಾಶ ತುಂಬಾ ಜನ ಇದ್ದಾರೆ. ಎಂತೆಂಥ ಜ ಟ್ಯಾಲೆಂಟ್ಗಳಿದ್ದಾರೆ ಅಂತಂದ್ರೆ ನಾವು ಊಹೆ ಮಾಡ್ಲಿಕ್ಕೆ ಆಗುದಿಲ್ಲ ಸರ್, ಅಂತಂಥವ್ರು ಇದ್ದಾರೆ. ಅವ್ರಿಗೆ ಅವಕಾಶವನ್ನ ಕೊಟ್ಟು ನೋಡಿ. ಇವತ್ತು ನಮ್ಮ ಕನ್ನಡ ನಾಡು ಎಲ್ಲ ಈ ಎಲ್ಲಿಗೂ ಮುಟ್ಟಿದೆ ಇವತ್ತು ಎಲ್ಲ ವಿಷಯದಲ್ಲೂ. ಹಾಗೆ ಹಳ್ಳಿಯವರು ಬೆಳಿಬೇಕು.
ಬೆಳಿಬೇಕು ಅನ್ನೋದು ಒಂದು ಆಸೆ. ಹೌದು.
ಹಳ್ಳಿಯವರು ಯಾವ ಬೆಳಿತಾರೆ. ಇವತ್ತು ನಾವು ನಮ್ಮೂರಿನ ಕಾಡಲ್ಲಿದ್ದೀವಿ ಸರ್, ವನದೇವತೆ ಮುಂದ್ಗಡೆ ಇದೀವಿ.
ಹ್ಮ್
ಕಾಡಲ್ಲಿ ಇದ್ಕೊಂಡು ನಾಡಲ್ಲಾಗುವಂತ ಕೆಲಸವನ್ನ ಮಾಡುವಂತಹ ಟ್ಯಾಲೆಂಟ್ ನಮ್ಮ ಹಳ್ಳಿ ಹುಡುಗರು ಇದೆ ಹೇಳುವುದು ಪ್ರಪಂಚಕ್ಕೆ ಗೊತ್ತಾಗ್ಬೇಕು.
ಹ್ಮ್ ಹೌದು,
ಹಂಗ್ ಗೊತ್ತಾದಾಗ ಮಾತ್ರ ಕಾಡು ಉಳಿಸ್ಲಿಕ್ಕೆ ಆಗ್ತದೆ, ನಾಡು ಉಳಿಸ್ಲಿಕ್ಕೆ ಆಗ್ತದೆ. ಕಾಡಲ್ಲಿ ನಾವು ಇದೀವಲ್ಲ, ಕಾಡೇ ಉಳಿಸ್ತಾ ಹೋದ್ರೆ, ನಾಡಲ್ಲಿದ್ದವ್ರು ನಾಡೇ ಉಳಿಸ್ತಾ ಹೋದ್ರೆ ಅದು ಆಗುದಿಲ್ಲ. ಅದು ಎರಡಕ್ಕೂ ಲಿಂಕ್ ಆದಾಗ ಮಾತ್ರ ಅದು ನಮ್ದೊಂದು ಹಳ್ಳಿಯಲ್ಲಿರುವಂತಹ ಪ್ರತಿಭೆಗಳು ಮುಂದಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ.
ಬೆಳಿ ಪ್ರತಿಭೆಯನ್ನು ಬೆಳೆಸಲು ಸಾಧ್ಯ. ಈಗ ನೀವು ಬಿಜಿ ಶೆಡ್ಯೂಲ್, ಯಾಕಂದ್ರೆ ನಾಟಕ, ಧಾರಾವಾಹಿ ಅಥವಾ ಯಕ್ಷಗಾನ ಎಲ್ಲಾ ರಂಗದಲ್ಲೂ ಇದ್ದೀರಾ. ಅಂಥದ್ರಲ್ಲಿ ನಾವು ಕರೆದಾಗ ನಮಗೊಂದು ಇಂಟರ್ವ್ಯೂ ಮಾಡ್ತೀವಿ ಅಂದಾಗ ನೀವು ಬಂದು ಪ್ರೋತ್ಸಾಹ ಮಾಡೋದಕ್ಕೆ ನಿಜವಾಗ್ಲೂ ನಾನು ಧನ್ಯವಾದ ಅರ್ಪಿಸ್ತೇನೆ.
ಸರ್ thank you sir. ಮಾಡ್ಬೇಕು ಕರ್ತವ್ಯ ಸರ್. ಇದನ್ನ ಬರೀ ನನಗೋಸ್ಕರ ಅಂತಲ್ಲ, ನನ್ನಂತ ಅದೆಷ್ಟೋ ಪ್ರತಿಭೆಗಳಿದಾವಲ್ಲ ಅವರಿಗೆಲ್ಲರಿಗೂ ರೀಚ್ ಆಗ್ಬೇಕು ಸರ್. ಅಂಥವರ ಆಶೀರ್ವಾದ ಇದ್ದಾಗ ಮಾತ್ರ ನಮ್ಮಂತ ಪ್ರತಿಭೆಗಳು ನೂರಕ್ಕೆ ನೂರು ಮುಂದೆ ಬರ್ತೇವೆ.
ಕಲಾವಿದರು ಬೆಳೆಯಕ್ಕೆ ಸಾಧ್ಯ.
ನಾವು ಇವತ್ತು ಇಲ್ಲಿದ್ದೇವೆ ಸರ್, ಇಲ್ಲಿ ಕುತ್ಕೊಂಡಿದ್ದೇನೆ, ನಾಳೆ ಎಲ್ಲಿರ್ತೇನೋ ಗೊತ್ತಿಲ್ಲ. ನಾಳೆ ಯಾವ್ದೋ ಟಿವಿ ಚಾನಲ್ ಅಲ್ಲಿ ನಾನು ಕುತ್ಕೊಂಡು ಮಾತಾಡ್ಬೋದು, ಹೇಳಲಿಕ್ಕೆ ಆಗುದಿಲ್ಲ ಸರ್. ಅದು ನಮ್ಮ ಹತ್ರ ನಿಮ್ಮ ಹತ್ರ ಇಲ್ಲ.
ಹೌದು,
ಆದ್ರೆ ಇಲ್ಲಿಂದ ಮುಂದೆ ಹೋಗಿದ್ದೇನಂತಂದ್ರೆ ಮೊದಲನೇ ನಮ್ ಧನ್ಯವಾದ ನಿಮಗಿರ್ತದೆ. ಯಾಕಂದ್ರೆ ನನ್ನನ್ನು ಅಷ್ಟು ದೂರಿಂದ ಬಂದು ಗುರುತಿಸಿದಿರಿ. ನನ್ನ ಗೆಳೆಯ ಪ್ರಶಾಂತ್ ನಾಯ್ಕ್ ಸಿದ್ದಾಪುರ ಮಿಮಿಕ್ರಿ ಕಲಾವಿದರು, ಆ, ಅತ್ಯುತ್ತಮ ಮಿಮಿಕ್ರಿ ಮಾಡೋರು ಗೋಪಿ ಸರ್ ಜೊತೆ ಕೆಲಸ ಮಾಡ್ತಾರೆ.
ಅವರು ಒಳ್ಳೆ ಮಿಮಿಕ್ರಿ ಕಲಾವಿದರು, ಅವ್ರದ್ದು ಸಂದರ್ಶನ ಮಾಡಿದ್ದೀನಿ. ಹ್ಮ್ ಮಾಡಿದಂಥವ್ರು ಹೌದು.
ಅವ್ನು ನನ್ನ ಬಗ್ಗೆ ಹೇಳಿ, ನೀವು ನಾ ಆ ಯಕ್ಷಗಾನದ ನನ್ನ ಯಕ್ಷಗಾನದ ವಿಡಿಯೋವನ್ನು ನೋಡಿ ನನ್ನ ಪರಿಚಯ ಮಾಡಿಕೊಂಡು ಇಲ್ಲಿಗೆ ಬಂದು ಇಷ್ಟು ದೂರ ಬಂದು ನನ್ನ ಇಂಟರ್ವ್ಯೂ ಮಾಡಿದ್ದೀರಿ. ದೇವ್ರು ನಿಮಗೂ ಒಳ್ಳೇದಾಗಬೇಕು. ನಿಮ್ಮ ಈ ಚಾನಲ್ ಇನ್ನೂ ದೊಡ್ಡದಾಗಿ ಬೆಳೆದು ನಮ್ಮಂಥ ಪ್ರತಿಭೆಗಳು ಮೇಲ್ ಬರಲಿಕ್ಕೆ ಅವಕಾಶಗಳಾಗಲಿ ಸರ್.
ನಮಸ್ಕಾರ.
ಧನ್ಯವಾದ, thank you sir.